ಕೊಟ್ಟೂರು ಪೊಲೀಸ್ ಠಾಣೆಗೆ ನೂತನ ಸಿಪಿಐ ಆಗಿ ಕರ್ತವ್ಯಕ್ಕೆ ಆಗಮಿಸಿದ ದುರ್ಗಪ್ಪ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಪದಾಧಿಕಾರಿಗಳಿಂದ ಸನ್ಮಾನ. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ ಬಣದ ತಾಲೂಕು ಪದಾಧಿಕಾರಿಗಳು ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆಗೆ ನೂತನ ಸಿಪಿಐ ಆಗಿ ಕರ್ತವ್ಯಕ್ಕೆ ಆಗಮಿಸಿದ ದುರಗಪ್ಪ ಅವರಿಗೆ ಸಂಘಟನೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಟಿ ಬಸವರಾಜ ರಾಂಪುರ, ಉಪಾಧ್ಯಕ್ಷರಾದ ಕೆ ಫಕೀರಪ್ಪ, ಪ್ರಧಾನ ಕಾರ್ಯದರ್ಶಿ ಸಿ ಶಿವಪ್ರಸಾದ, ಸಹ ಕಾರ್ಯದರ್ಶಿ ಚಿಗಟೇರಿ ಜಯಪ್ಪ, ಗೌರವಾಧ್ಯಕ್ಷರು ಬಿಎಸ್ ಮಂಜುನಾಥ್, ಖಜಾಂಚಿ ಎಂ ಬನ್ನಿಗೌಡ, ಸಂಘಟನಾ ಕಾರ್ಯದರ್ಶಿ ಎಚ್ಎ ಕರಿಬಸವರಾಜ, ಕಿರಣ್ ಕುಮಾರ್, ಕೊಡಿಹಳ್ಳಿ ಪರುಸಪ್ಪ, ಹ್ಯಾಳ್ಯ ಕೋಟಿಪ್ಪ ಹಾಗೂ ಸದಸ್ಯರು, ತಾಲೂಕಿನ ಗ್ರಾಮಗಳ ರೈತರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.